ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಹೊಸ ಫ್ಯೂಚರ್ ಬಗ್ಗೆ ನೋಡೋಣ. ನಿಮ್ಮದು ಟಾಸ್ಕ್ ಅಲ್ಲದೆ ಇನ್ನು ಬೇರೆ ಫ್ಯೂಚರ್ಸ್ಗಳು ಕೂಡ ಕಂಪನಿಯವರು ಕೊಡ್ತಾ ಇದ್ದಾರೆ, ಅದರಿಂದ ನೀವು ಅರ್ನ್ ಮಾಡ್ಬೋದು ಅಂತ. ಓಕೆನಾ ಫ್ರೆಂಡ್ಸ್? ಏನೇನಿದೆ ಎಕ್ಸ್ಟ್ರಾ ಬೆನಿಫಿಟ್ಗಳು ನೋಡೋಣ. ಓಕೆ, ಸೊ ಅದಕ್ಕಿಂತ ಮೊದಲು ಈಗ ಹಳೆ ವೆಬ್ಸೈಟ್ ಬಗ್ಗೆ ಮಾತಾಡೋಣ. ಕೆಲವರು ಹೇಳ್ತಾ ಇದ್ರು ವಿತ್ಡ್ರಾ ಮಾಡಿದ್ರು ಕೂಡ ಬರ್ತಾ ಇಲ್ಲ ಮೇಡಮ್, ಅಪ್ರೂವ್ಡ್ ಆಗಿದೆ ಆದರೂ ಬರ್ತಾ ಇಲ್ಲ, ಒಂದು ತಿಂಗಳಾಯಿತು, 15 ದಿನ ಆಯಿತು, 20 ದಿನ ಆಯಿತು ಅಂತ ಹೇಳ್ತಾ ಇದ್ರಿ. ಖಂಡಿತ ಫ್ರೆಂಡ್ಸ್, ನಿಮಗೆ ಡಿಲೇ ಆಗಿದೆ, ಒಪ್ಕೊಳ್ಳೋಣ. ಕಾರಣಾಂತರದಿಂದ ಡಿಲೇ ಆಗ್ತಾ ಇದೆ ನಿಮಗೆ. ಪೇಜ್ ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ ಒಂದು. ಎರಡನೇದು, ಬ್ಯಾಂಕ್ನವರು ಒಂದು ದಿನಕ್ಕೆ 10,000 ರೂಪಾಯಿ ಅಷ್ಟೇ ಅಂತೆ ಕೊಡ್ತಾ ಇರೋದು. ಜಸ್ಟ್ ನನಗೆ ನ್ಯೂಸ್ ಗೊತ್ತಾಯಿತು. ಏನಂದರೆ ಬ್ಯಾಂಕ್ನವರು 10,000 ಒಂದು ದಿನಕ್ಕೆ ಕೊಟ್ಟರೆ 30 ಲಕ್ಷ ಆಲ್ಮೋಸ್ಟ್ ಇದ್ದಾರೆ ಕಂಪ್ನಿಯಲ್ಲಿ ಜಾಯ್ನ್ ಆದವರು. ಅದರಲ್ಲಿ ಅರ್ಧ ಜನ ಸ್ವಿಚ್ ID ಮಾಡಿದ್ದಾರೆ, ಇನ್ನು ಸ್ವಲ್ಪ ಪರ್ಸೆಂಟೇಜ್ ಜನ ಸ್ವಿಚ್ ID ಮಾಡಿಲ್ಲ, ಹಳೆ ವೆಬ್ಸೈಟಲ್ಲೇ ಇದ್ದಾರೆ. ಸೊ ಅಂಥವರಿಗೆ ವಿಡ್ರಾ ಮಾಡಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ದಿನಕ್ಕೆ 10,000 ಕೊಟ್ಟರೆ ಎಷ್ಟು ಜನರಿಗೆ ಒಂದು ವಿಡ್ರಾ ಕೊಡ್ಲಿಕ್ಕೆ ಸಾಧ್ಯ ಕಂಪನಿಯವರು ಅಲ್ವಾ ಫ್ರೆಂಡ್ಸ್? ಸೊ ಹೀಗಾಗಿ ಬ್ಯಾಂಕ್ಗಳು ಸಪೋರ್ಟ್ ಮಾಡ್ತಾ ಇಲ್ಲ. 10,000 ಒಂದು ದಿನಕ್ಕೆ ಮಾತ್ರ ಕೊಡ್ತಾ ಇದ್ದಾರಂತೆ. ಅದರಲ್ಲಿ ಕಂಪನಿಯವರು ಸ್ವಲ್ಪ ಸ್ವಲ್ಪ ಆಗಿ ದುಡ್ಡು ಕೊಡ್ತಾ ಬರ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಒಂದು ವೇಳೆ ನಿಮ್ಮದು KYC ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಕಂಪನಿಯವ್ರು ಹೇಳ್ತಾ ಇದ್ದಾರೆ ಸ್ವಿಚ್ ID ಮಾಡೋದು ಒಳ್ಳೆಯದು, ಯಾಕಂದರೆ ಅಲ್ಲಿ ವೆರಿಫಿಕೇಷನ್ ಮಾಡ್ತಾ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಓಕೆ, ನೋಡೋಣ ಏನು ಆಪ್ಷನ್ ಕೊಡ್ತಾರೆ ಅಂತ. ಈ ಥರ ಅಂತೂ ಹೇಳಿದ್ದಾರೆ, ಸ್ವಿಚ್ ID ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಆದಷ್ಟು ಸ್ವಿಚ್ ID ಮಾಡಿ, ಅಥವಾ ನಿಮ್ಮ ಅಮೌಂಟಿಗೋಸ್ಕರ ನೀವು ಎಡಿಟ್ ಆಪ್ಷನಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ ಕೆಲವರು. ಎಡಿಟ್ ಆಪ್ಷನ್ ಏನಾದರೂ ಕೊಟ್ಟರೆ ನೀವು ಎಡಿಟ್ ಮಾಡಿಕೊಂಡು ವಿಡ್ರಾ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ವಿಚ್ ID ಮಾಡಿಕೊಂಡು ನೀವು ಅಮೌಂಟನ್ನು ತಗೋಬೋದು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ನಾನು ಆಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, osmsupport.comಗೆ ನೀವು ಕಂಪ್ಲೇಂಟ್ ಮಾಡಿ, ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅವರು ಸಾಲ್ವ್ ಮಾಡ್ತಾರೆ ಅಂತ. ಸೊ ಫ್ರೆಂಡ್ಸ್, ಒಂದೇ ಸಲ ಮಾಡಬೇಕಂತ ಏನಿಲ್ಲ, ಒಂದು 2-3 ಸಲ ನೀವು ಮಾಡಿದರೂ ಪರವಾಗಿಲ್ಲ, ನಡೆಯುತ್ತೆ, ಕಂಪ್ಲೇಂಟ್ ಮಾಡಿದರೂ ನಡೆಯುತ್ತೆ. ಓಕೆ ಫ್ರೆಂಡ್ಸ್, ಜಸ್ಟ್ ನಿಮ್ಮ ID, mail ID ಹಾಕಿಬಿಟ್ಟು ಕ್ಲಾರಿಟಿ ಕರೆಕ್ಟಾಗಿ ನಿಮ್ಮ ಎಕ್ಸ್ಪ್ಲೇನನ್ನು ಬರೀರಿ. ನಿಮಗೆ ಯಾವ ಡೇಟಿಗೆ ನೀವು ವಿಡ್ರಾ ಮಾಡಿದ್ರಿ, ಯಾವ ಡೇಟಿಗೆ ಅಪ್ರೂವ್ಡ್ ಆಗಿತ್ತು, ನಿಮಗೆ ಎಷ್ಟು ಅಮೌಂಟಿಗೆ ನೀವು ಅಪ್ಲೈ ಮಾಡಿದ್ರಿ ಅಂತ. ಸೊ ಇನ್ ಡೀಟೇಲ್ ಆಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಫ್ರೆಂಡ್ಸ್. ಓಕೆ, ಖಂಡಿತ ನಿಮಗೆ ನಿಮ್ಮ ಅಮೌಂಟ್ ಅಂದರೂ ಬರುತ್ತೆ, ಆದರೆ ಸ್ವಲ್ಪ ಡಿಲೇ ಅಂತೂ ಆಗೇ ಆಗುತ್ತೆ. Okay friends, ಸೊ ಇನ್ನು ಯುಟಿಲಿಟಿ ಬಗ್ಗೆ ಹೇಳಬೇಕು ಅಂದರೆ, ಈಗ ಕೆಲವರಾಗಲೇ ಯುಟಿಲಿಟಿಯಲ್ಲಿ ಅಮೌಂಟ್ ಹಾಕ್ಬಿಟ್ಟು ರೀಚಾರ್ಜ್ ಕೂಡ ಮಾಡ್ಕೊಂಡಿದ್ದಾರೆ. ಇದು ಕೆಲವೊಂದು ಸಲ ಪೇಜ್ ವರ್ಕ್ ಆಗುತ್ತೆ, ಕೆಲವೊಂದು ಸಲ ವರ್ಕ್ ಆಗೋದಿಲ್ಲ. ಕಾರಣ ಇಷ್ಟೇ, ಕೆಲವೊಂದು ಸಲ ವರ್ಕ್ ಆಗಿಲ್ಲ ಅಂದರೆ ಅದು ಅವರು ಪೇಜ್ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇರುತ್ತೆ, ಅಂದರೆ ಪೇಜ್ ಡೆವಲಪ್ ಮಾಡ್ತಾ ಇರ್ತಾರೆ. ಆ ಕಾರಣಾಂತರದಿಂದ ಅವತ್ತಿನ ದಿನ ಅದು ವರ್ಕ್ ಆಗೋದಿಲ್ಲ. ಸೊ ನೀವು ಆಗಾಗ ಚೆಕ್ ಮಾಡ್ತಾ ಇದ್ದರೆ ಅದು ಕೂಡ ವರ್ಕ್ ಆಗುತ್ತೆ. ಈಗ ಎಷ್ಟೋ ಜನ ಅಮೌಂಟನ್ನು ನಿನ್ನೆ ಮೊನ್ನೆ ಎಲ್ಲ ವಿಡ್ರಾ ಮಾಡಿದ್ದಾರೆ, ರೀಚಾರ್ಜ್ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಯುಟಿಲಿಟಿಯಿಂದ ವಾಲೆಟಿಗೂ ಕೂಡ ಟ್ರಾನ್ಸ್ಫರ್ ಕೂಡ ಮಾಡ್ಕೊಂಡಿದ್ದಾರೆ ಅಮೌಂಟನ್ನು. ಓಕೆ, ಜಸ್ಟ್ ಏನಂದರೆ ನೀವು ಪೇಜನ್ನು ಸ್ವಲ್ಪ ಆಗಾಗ ನೋಡ್ತಾ ಇರಬೇಕು ಅಷ್ಟೆ. ಓಕೆ, ಸೊ ಯಾವಾಗ ಅವರು ಪೇಜ್ ಮೇಲೆ ವರ್ಕ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಹೀಗಾಗಿ ಸ್ವಲ್ಪ ಪ್ರಾಬ್ಲಮ್ಗಳು ಆಗ್ತಾ ಇದೆ. ಖಂಡಿತ ನಿಮ್ಮ ಅಮೌಂಟ್ ಅಂತೂ ಬರುತ್ತೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನಿಮ್ಮದು ಅಮೌಂಟ್ ಬರಲ್ಲ ಅಂತ ಅನ್ಕೋಬೇಡಿ. ಕಂಪನಿ ಆ ಥರ ಮೋಸ ಮಾಡಬೇಕು ಅನ್ನೋದೇ ಆಗಿದ್ದರೆ ನಿಮಗೆ $16 ಕೊಟ್ಟು ಸ್ವಿಚ್ ID ಮಾಡಿಸ್ತಾ ಇರಲಿಲ್ಲ. ಓಕೆ, ಸೊ ನೀವು ಯಾವುದೇ ಕಾರಣಕ್ಕೂ ಕಂಪ್ನಿ ಬಗ್ಗೆ ನೆಗೆಟಿವ್ ಆಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗಾಗಲೇ ಎಷ್ಟೋ ಜನರಿಗೆ ಅಮೌಂಟನ್ನು ಬಂದಿದೆ, ಕೊಟ್ಟಿದ್ದಾರೆ. ಎಲ್ಲೋ ನಿಮ್ಮ KYC ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ, ಅಥವಾ ನೀವು ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡದೇ ಇರೋದ್ರಿಂದ, ಅಥವಾ ಏನಾದರೂ ಸಿಲ್ಲಿ ಮಿಸ್ಟೇಕ್ಸ್ ಮಾಡಿರೋದ್ರಿಂದ ಸ್ಟ್ರಕ್ ಆಗಿರ್ಬೋದು. ಓಕೆ, ಸೊ ಯಾವುದಕ್ಕೂ ನೀವು ಒಂದ್ಸಲ www.osmsupport.comಗೆ ಹೋಗ್ಬಿಟ್ಟು ಕಂಪ್ಲೇಂಟನ್ನು ರೈಸ್ ಮಾಡಿ, ಒಂದು ಸಲ ಬಿಟ್ಟು ಎರಡು ಸಲ ರೈಸ್ ಮಾಡಿ, ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಮೇಲ್ ಚೆಕ್ ಮಾಡಿ, ನಿಮಗೆ ಅವರು ಸೊಲ್ಯೂಷನ್ ಏನಾದರೂ ಕಳಿಸ್ಕೊಡ್ತಾರೆ. ಅಥವಾ ನಿಮ್ಮ ಏನು ನೀವು ಕ್ವಶನ್ ರೈಸ್ ಮಾಡಿದ್ದೀರ ಅದನ್ನು ಅವರು ನೋಡಿಬಿಟ್ಟು ಸಾಲ್ವ್ ಕೂಡ ಮಾಡ್ಬೋದು. ಓಕೆ, ನಿಮಗೆ ರಿಪ್ಲೈ ಕೊಡದೇ ಇದ್ದರೂ ಕೂಡ ಅಟ್ಲೀಸ್ಟ್ ಸಾಲ್ವ್ ಅಂತೂ ಮಾಡಿರ್ತಾರೆ. ಯಾವುದಕ್ಕೂ ಒಂದ್ಸಲ ನೀವು ಕಂಪ್ಲೇಂಟ್ ಮಾಡೋದು ಒಳ್ಳೆಯದು ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ವಿಡಿಯೋದ ಬಗ್ಗೆ ನೋಡೋಣ. Extra ಇನ್ಕಮ್ ಏನೇನು ಕೊಟ್ಟಿದ್ದಾರೆ, ಆಮೇಲೆ ಹೊಸ Mobile ಫೀಚರ್ಸ್ಗಳು ಅವ್ರು ಏನೇನು ಹೇಳಿದ್ದಾರೆ ಅನ್ನೋದರ ಬಗ್ಗೆ ನೋಡೋಣ. ಸೊ ಮೊದಲನೇದಾಗಿ ಏನು ಹೇಳುತ್ತೆ ಅಂದರೆ ಕಂಪನಿ, ಆದಷ್ಟು ನೀವು ಗೇಮಿಂಗ್ ಅಪ್ಲಿಕೇಶನನ್ನು ಬಳಸಿ ನೀವು ಲಕ್ಷ ಕೋಟಿಗಳನ್ನು ಗಳಿಸ್ಬೋದು ಅಂತ ಹೇಳ್ತಾ ಇದೆ ಕಂಪ್ನಿ. ಓಕೆ, ಸೊ ಯಾರಿಗೆ ಗೇಮ್ ಇಂಟ್ರೆಸ್ಟ್ ಇದೆಯೋ ಅವ್ರು ಆಡ್ಬೋದು, ಕಂಪಲ್ಸರಿ ಏನಿಲ್ಲ. ನಿಮಗೆ ಬೇಕು ಅಂದರೆ ಗೇಮಿಂಗನ್ನು ಆಟ ಆಡ್ಬಿಟ್ಟು ನೀವು ಲಕ್ಷ ಕೋಟಿಗಳನ್ನು ಗಳಿಸ್ಬೋದು. ಓಕೆ ಫ್ರೆಂಡ್ಸ್, ಇದು ಟಾಸ್ಕ್ ಅಲ್ಲದೇ, ಟಾಸ್ಕ್ ಬೇರೆ ಇದೆ ಮತ್ತೆ. ಓಕೆ, ಟಾಸ್ಕ್ ಅಲ್ಲದೇ ಎಕ್ಸ್ಟ್ರಾ ಬೆನಿಫಿಟ್ ನಿಮಗಿದು ಗೇಮ್ ಅಪ್ಲಿಕೇಶನ್ ನೀವು ಅರ್ನ್ ಮಾಡಲಿಕ್ಕೆ. ಓಕೆ ಫ್ರೆಂಡ್ಸ್, ಮತ್ತು ಇಲ್ಲಿ ಹೇಳ್ತಿದ್ದಾರೆ ಶೀಘ್ರದಲ್ಲೇ OSM software solution ಸಹಾಯದಿಂದ ನಿಮ್ಮ ಸ್ವಂತ ಮೊಬೈಲ್ಗಳ ರೀಚಾರ್ಜನ್ನು ನೀವು ಮಾಡಿ ಹಣವನ್ನು ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ನೋಡೋಣ ಅದು ಯಾವ ಥರ ಹೇಗೆ ಅನ್ನೋದನ್ನು ನೋಡೋಣ. ಹಳೆ ವೆಬ್ಸೈಟಲ್ಲಾಗಲೇ ಕೊಟ್ಟಿದ್ದರು ಯುಟಿಲಿಟಿ ಫೆಸಿಲಿಟಿ, ಬಟ್ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಫೆಸಿಲಿಟಿ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ಮಾರ್ಟ್ಫೋನಿಂದ. ನೋಡೋಣ ಅದು ಯಾವ ಥರ ಹೇಗೆ ಅನ್ನೋದನ್ನು ಇನ್ನು ನೆಕ್ಸ್ಟ್ ವೀಕೆಲ್ಲ ಹೇಳ್ತಾರಂತೆ.
ವೇಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಕಂಪನಿಗೆ ಏನಂದರೆ ಪ್ರತಿಯೊಬ್ಬರು ಕಸ್ಟಮರ್ಸಿಗೂ ಹೈ ಲೆವೆಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ಇಂಟೆನ್ಷನ್ ಇದೆ, ಅವ್ರದ್ದು ಒಂದು ವಿಷನ್ ಇದೆ. ಹೈ ಲೆವೆಲಿಗೆ ಪ್ರತಿಯೊಬ್ಬರಿಗೂ ಕರ್ಕೊಂಡು ಅಂದರೆ ಹೆಚ್ಚು ಹೆಚ್ಚು ಸಂಪಾದನೆ ನನ್ನ ಕಸ್ಟಮರ್ಸು ಮಾಡಬೇಕು ಅನ್ನೋದು ಕಂಪ್ನಿ ಉದ್ದೇಶ. ಸೊ ಅದಕ್ಕೆ ಪ್ರತಿಯೊಬ್ಬರು ಪರಿಶ್ರಮ ಬೇಕು ಮತ್ತು ವಿಶ್ವಾಸ ಕಂಪ್ನಿ ಮೇಲೆ ಇಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ನೀವಲ್ದೇ ಮತ್ತೆ ಬೇರೆ ಯಾರೂ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕಸ್ಟಮರ್ಸು ನೀವು ನಮಗೆ ತಾಳ್ಮೆಯಿಂದ ಸಹಾಯವನ್ನು ಮಾಡಿದರೆ ಸೊ ನಮ್ಮ ಕಂಪನಿ ಬೆಳಿಲಿಕ್ಕೆ ಖಂಡಿತ ಸಹಾಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಜನವರಿ 1ರಿಂದ ಅಂತಾರಾಷ್ಟ್ರೀಯ ಯೋಜನೆಯನ್ನು ಆಟೋ ಮೋಡ್ನಲ್ಲಿ ಪ್ರಾರಂಭಿಸುತ್ತೇವೆ. ಆಟೋ ಮೋಡ್ನಲ್ಲಿ ಆಗುತ್ತಂತೆ ಜನವರಿ 1ರಿಂದ. ನೋಡೋಣ ಫ್ರೆಂಡ್ಸ್. ಓಕೆ, ಯಾವ ಥರ ಅವ್ರದ್ದು ಆಟೋ ಮೋಡ್ ಇದೆ, ಏನೇನು ಫೆಸಿಲಿಟಿ ಕೊಡ್ತಿದ್ದಾರೆ, ಓಕೆ, ಸೊ ಯಾವ ಥರ ಟಾಸ್ಕ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ಮತ್ತೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೀವು ವಾರಕ್ಕೆ 2 ಸಲ ಮಾತ್ರ ನೀವು ನಿಮ್ಮ ಸ್ಯಾಲ್ರಿಯನ್ನು ತಗೋಬೋದು ಅಂತ ಹೇಳ್ತಿದ್ದಾರೆ. ಕಾಯಿನ್ ಸ್ವಿಚ್ ಆಲ್ರೆಡಿ ನೀವು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ. ಓಕೆ, ಕೆಲವರು ಕೆಲವೊಂದು ಆ್ಯಪನ್ನೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಸೊ ಆ ಆ್ಯಪಿಂದ ನಿಮಗೆ ಒಂದು 2ರಿಂದ 3 ನಿಮಿಷ ಮಾತ್ರ ತಗೊಳುತ್ತೆ ನಿಮ್ಮ ಸ್ಯಾಲ್ರಿಯನ್ನು ಡಾಲರಿಂದ ರುಪೀಸಿಗೆ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ. ಸೊ ಕಂಪನಿಯವರು ಫೆಸಿಲಿಟಿ ಮಾಡ್ತಾ ಇರೋದೇನೆಂದರೆ ವಾರದಲ್ಲಿ 2 ಸಲ ಮಾತ್ರ ನೀವು ಅಮೌಂಟನ್ನು ತಗೋಬೋದು ಅಂತ. ಸೊ ನೆಕ್ಸ್ಟ್, ಕಂಪನಿ revenue ಗೆ ಹೊಸ ಮಾದರಿ ಸಿದ್ಧವಾಗುತ್ತಿದೆ. ಏನೇನು, ಈಗ ನಮಗೆ ಅವರು ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅಂದರೆ ಕಂಪನಿಗೆ ರೆವಿನ್ಯೂ ಎಲ್ಲಿಂದ ಬರುತ್ತೆ? ಓಕೆ, ಕಂಪ್ನಿಗೆ ದುಡ್ಡು ಬಂದರೆ ಅವ್ರು ನಮಗೆ ಕೊಡ್ತಾರೆ. ಸೊ ಕಂಪ್ನಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಸೊ ನೋಡೋಣ. ಅದಕ್ಕೋಸ್ಕರ ಹಗಲು ರಾತ್ರಿ ಕಂಪ್ನಿಯವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಹೊಸ ಮಾದರಿಗಳನ್ನು ಕೊಡಬೇಕು, ಕಸ್ಟಮರ್ಸಿಗೆ ಜಾಸ್ತಿ ಜಾಸ್ತಿ ದುಡ್ಡು ಮಾಡಲಿಕ್ಕೆ ನಾವು ಫೆಸಿಲಿಟಿ ಮಾಡಿಕೊಡ್ಬೇಕು ಅಂತ ಕಂಪ್ನಿ ತುಂಬಾ ಎಫರ್ಟ್ ಹಾಕ್ತಾ ಇದೆ. ಸೊ ಅವ್ರು ಏನೇನು ರೆಡಿ ಮಾಡಿದ್ದಾರೆ ನಮಗೆ ರೆವಿನ್ಯೂ ಕಂಪ್ನಿಗೋಸ್ಕರ, ಕಂಪ್ನಿಗೆ ಬರೋದಕ್ಕೆ ಏನೇನು ರೆಡಿ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಸೊ ಕಂಪನಿ ಆದಾಯ ಎಲ್ಲಿಂದ ಅಂದರೆ ರೀಚಾರ್ಜ್ ಮಾಡೋ ಮೂಲಕ, ಓಕೆ, ಆ್ಯಪನ್ನು ಇನ್ಸ್ಟಾಲ್ ಮಾಡೋ ಮೂಲಕ, ಆಮೇಲೆ like, share, comment from famous social media. Okay, ಈ ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೀರಾ ನೀವು, ಆ ಥರ ಕಮೆಂಟ್ಸಿಂದ, ಶೇರಿಂದ, ಓಕೆ, ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಯೂಟ್ಯೂಬ್ ಚಾನಲ್ಸ್, ಅವ್ರದ್ದು ಯೂಟ್ಯೂಬ್ ಚಾನಲ್ಸು ಕೂಡ ಇದೆ, ಅಲ್ಲಿ ಲೈಕ್ ಮಾಡೋದ್ರಿಂದ, ಓಕೆ, ಅದು ಕೂಡ ಬರುತ್ತೆ ಅಂತ ಹೇಳ್ತಿದ್ದಾರೆ. Buying products from e commerce, ಅವ್ರದ್ದು ಇ ಕಾಮರ್ಸ್ ನಿಮ್ಗಾಗಲೇ ಗೊತ್ತು, ಶಾಪಿಂಗ್ ಇದೆ ಅಂತ. ಸೊ ಅಲ್ಲಿ ಕೂಡ ನೀವು ಶಾಪಿಂಗ್ ಮಾಡ್ಬೋದು. ಶಾಪಿಂಗ್ ಮಾಡೋದ್ರ ಮೂಲಕನೂ ಕಂಪನಿಗೆ ಆದಾಯ ಬರುತ್ತೆ. ಸೊ ನೆಕ್ಸ್ಟ್ ವೆಬ್ಸೈಟ್ಸ್ ಏನೋ ಕ್ಲಿಕ್ ಮಾಡಿದ್ರೆ ಕೂಡ ಬರುತ್ತೆ ನಮಗೆ ರೆವಿನ್ಯೂ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಗೇಮಿಂಗ್ ಆ್ಯಪ್ಸು, ಓಕೆ, ಎಷ್ಟು ಸಾಧ್ಯನೋ ಅಷ್ಟು ನೀವು ಟೈಮನ್ನು ಸ್ಪೆಂಡ್ ಮಾಡ್ತೀರೋ ಗೇಮ್ ಆಡಲಿಕ್ಕೆ ಅಷ್ಟು ಪ್ರಾಫಿಟು ಕಂಪ್ನಿಗೆ ಬರುತ್ತೆ, ನಿಮಗೂ ಕೂಡ ದುಡ್ಡು ಬರುತ್ತೆ ಫ್ರೆಂಡ್ಸ್ ಗೇಮ್ ಆಡೋದ್ರಿಂದ. ಓಕೆ, ಸೊ ಇಲ್ಲಿ ಕೆಲವು ಫೋಟೋಸನ್ನು ಹಾಕಿದ್ದೀನಿ. ಕಂಪನಿಯವರು ರೀಸೆಂಟಾಗಿ ಪುಣೆಯಲ್ಲಿ ಹೋಟೆಲಲ್ಲಿ ಮೀಟಿಂಗನ್ನು ನಡೆಸಿದ್ರು. ಓಕೆ, ಸೊ ಇದ್ರ ಬಗ್ಗೆ ಒಂದು ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಒಂದೆರಡು ಫೋಟೋ ಸಿಕ್ಕಿದ್ದಾವೆ, ಅದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ OSM ಇಂದು. ಸೊ ಇಲ್ಲಿ ತುಂಬ ಕಂಪನಿಯವರು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ನಮಗೆ ಕಸ್ಟಮರ್ಸಿಗೆ ಹೆಚ್ಚು ಹೆಚ್ಚು ಹಣವನ್ನು ಅವರೂ ಸಂಪಾದನೆ ಮಾಡಬೇಕು, ನಾವು ಮಾಡಬೇಕು ಅಂತ ಕಂಪನಿ ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದೆ. ನಿಮಗೋಸ್ಕರ ಹೊಸ ಹೊಸ ಪ್ಲ್ಯಾನ್ಗಳನ್ನು ತರ್ತಾ ಇದ್ದಾರೆ. ನೋಡೋಣ ಯಾವ್ಯಾವ ಪ್ಲ್ಯಾನ್ಗಳನ್ನು ಅವ್ರು ತರ್ತಾ ಇದ್ದಾರೆ, ಅದರಿಂದ ನಮಗೆ ಎಷ್ಟು ಯೂಸ್ ಆಗುತ್ತೆ, ಸೊ ನಾವು ಯಾವ ಥರ ಅದನ್ನು ಅರ್ನ್ ಮಾಡ್ಬೋದು ಯೂಸ್ ಮಾಡಿಕೊಂಡು ಅನ್ನೋದನ್ನು ಪ್ರತಿಯೊಂದನ್ನು ನಾವು ಇನ್ನೇನು ಒಂದು ವಾರದಲ್ಲೇ ನೋಡೋಣ. ಓಕೆ ಫ್ರೆಂಡ್ಸ್, ಇನ್ನು ಟಾಸ್ಕ್ ನೆಕ್ಸ್ಟ್ ವೀಕಿಂದ ಶುರು ಆಗುತ್ತಂತೆ. ನೀವು ಎಲ್ಲರೂ ನಿಮ್ಮ ಲಿಂಕನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಟಾಸ್ಕ್ ಶುರು ಆದ ತಕ್ಷಣವೇ ಟಾಸ್ಕನ್ನು ಮಾಡಿ, ಅಥವಾ ಅಲ್ಲಿ ವೆಬ್ಸೈಟಲ್ಲಿ ಟಾಸ್ಕ್ ಆಪ್ಷನು ಇದೆ. ಸೊ ಯಾವ ಥರ ಇವರು ಟಾಸ್ಕ್ ಕೊಡ್ತಾರೆ, ಯಾವ ಥರ ಲಿಂಕ್ ಕೊಡ್ತಾರೆ ಅನ್ನೋದನ್ನು ಕಂಪ್ನಿಯವ್ರು ಕಳಿಸಿದ ಮೇಲೆ ನಮಗೆ ಗೊತ್ತಾಗೋದು. ಅಲ್ಲಿವರೆಗೂ ನಾವು ವೇಟ್ ಮಾಡೋಣ. ಓಕೆ, ಇನ್ನು ಗೇಮ್ಸ್ ಕಂಪ್ನಿಯವರು ಕೆಲವೊಂದು ಲಿಂಕ್ಸನ್ನು ಕೊಟ್ಟಿದ್ದಾರೆ, ಇನ್ನೂ ಕೆಲವೊಂದು ಬಂದಿಲ್ಲ. ವೇಟ್ ಮಾಡೋಣ. ಆ ಗೇಮ್ ಆಡೋದು ಹೇಗೆ, ಅಲ್ಲಿ ಅರ್ನ್ ಮಾಡೋದು ಹೇಗೆ, ಪಾಯಿಂಟ್ಸನ್ನು ಯಾವ ಥರ ಗಳಿಸಬೇಕು ಹೇಗೆ ಅನ್ನೋದನ್ನ ಬಗ್ಗೆ ಅವರು ಡೀಟೇಲ್ಸ್ ಆಗಿ ವಿಡಿಯೋನ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಯಾವ ಥರ ಇದೆ ಅಂತ. ನಮಗೆ ಪ್ರತಿಯೊಂದು ಇನ್ಫಾರ್ಮೇಷನು ಸಿಕ್ಕಾಗ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡಿಬಿಟ್ಟು ನಾವು ಅದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ಸೊ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಜನ ಆಸ್ಮೋಸ್ ಬಗ್ಗೆ ನೆಗೆಟಿವ್ ಎಲ್ಲ ಮಾತಾಡ್ತಿದ್ದಾರೆ. ಓಕೆ, ಅವರು ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿ ಅಮೌಂಟನ್ನು ಬರ್ದಂಗೆ ಸ್ವಲ್ಪ ಡಿಲೇ ಮಾಡಿರೋದ್ರಿಂದ ಎಲ್ಲರ ಮನಸ್ಸಿಗೂ ನೋವಾಗಿದೆ, ಒಪ್ಕೊಳ್ಳೋಣ. ಆದರೆ ಅವು ಬೇರೆ ಕಂಪನಿ ಕಂಪೇರ್ ಮಾಡಿದರೆ ಆಸ್ಮೋಸ್ನವರು ಬೆಟರು. ಯಾಕಂದರೆ ಈಗ ಒಂದು ವೆಬ್ಸೈಟನ್ನು ರೆಡಿ ಮಾಡಬೇಕು ಅಂದರೆ ಮಿನಿಮಮ್ ಅಂದರೂ 2ರಿಂದ 3 ತಿಂಗಳ ಮಿನಿಮಮ್ ಬೇಕು. ಓಕೆ, ಮ್ಯಾಕ್ಸಿಮಮ್ ಒಂದು 5 to 6 months ಅಂತೂ ಬೇಕೇ ಬೇಕು. ಆದರೆ ಕೆಲವೊಂದು ಕಂಪ್ನಿ ಶಟ್ ಡೌನ್ ಮಾಡಿಬಿಡುತ್ತೆ, ಅಂದರೆ ಯಾವುದೂ ಕೆಲಸ ಮಾಡ್ದೇ 3 ತಿಂಗಳ ವೆಬ್ಸೈಟನ್ನು ರೆಡಿ ಮಾಡಿಕೊಡುತ್ತೆ. ಸೊ ಆದರೆ ನಮ್ಮ ಆಸ್ಮೋಸ್ ಆ ಥರ ಮಾಡಲಿಲ್ಲ. ಈ ಕಡೆ ಪ್ಯಾರಲಲ್ ಆಗಿ ವೆಬ್ಸೈಟು ಹಳೆ ವೆಬ್ಸೈಟು ಮೇಂಟೈನ್ ಮಾಡಿದೆ, ಈ ಕಡೆ ಹೊಸ ವೆಬ್ಸೈಟು ಕೂಡ ಮೇಂಟೈನ್ ಮಾಡಿದೆ. ಇದನ್ನು ನೋಡಿದ್ರೆ ನಮಗೆ ಕಂಪ್ನಿ ಯಾವುದೇ ರೀತಿ ಮೋಸ ಮಾಡಿಲ್ಲ ಅಂತ ಅಂದ್ಕೊಳ್ಳೋಣ. ಅಷ್ಟಲ್ಲದೆ $16 ಕೊಟ್ಬಿಟ್ಟು ಸ್ವಿಚ್ ID ಮಾಡಲಿಕ್ಕೆ ಅನುಕೂಲನೂ ಮಾಡಿಕೊಟ್ಟಿದೆ ನಮಗೆ. ಇನ್ನು ನಿಮ್ಮದು ವಿಡ್ರಾ ಅಮೌಂಟ್ ಮಾತ್ರ ಕೆಲವರಿಗೆ ಬಂದಿಲ್ಲ.
ಸೊ ಒಂದು ತಿಂಗಳು ಆಗಿರಬಹುದು ಫ್ರೆಂಡ್ಸ್, ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಸೊ ಇದು ಡಿಲೇ ಆಗಿರಬಹುದು. ಆದರೆ ಕಂಪ್ನಿಯವರು ಹೇಳೋದು ಇಷ್ಟೇ, ನಮಗೆ ಮಿನಿಮಮ್ 10,000 ಒಂದು ದಿನಕ್ಕೆ ಬ್ಯಾಂಕಿಂದ ಬಂದರೆ ಎಷ್ಟು ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ? ಸೊ ಹೀಗಾಗಿ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಕೊಡಲಿಕ್ಕೆ. ಸೊ ನಾವು ನಿಧಾನವಾಗಿ ನಿಮ್ಮ ಅಮೌಂಟನ್ನು ನಾವು ತಲುಪಿಸ್ತೀವಿ ಅಂತ ಕಂಪ್ನಿಯವರು ಹೇಳ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ನೀವು ಇದ್ದರೆ ಖಂಡಿತ ನಿಮಗೂ ಅಮೌಂಟ್ ಕೂಡ ಬರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ತೊಂದರೆ ಏನಿಲ್ಲ, ಕಂಪ್ನಿ ಯಾವುದು ಮೋಸ ಮಾಡಿಲ್ಲ. ನಿಮ್ಮ ಅಮೌಂಟನ್ನು ಡಿಲೇ ಮಾಡಿದೆ ವಿನಃ ಇನ್ನು ಯಾವುದೇ ರೀತಿಯಾಗಿ ಅಮೌಂಟನ್ನು ಮೋಸ ಯಾರಿಗೂ ಮಾಡಿಲ್ಲ. ಸೊ ಪೇಜ್ ಅಂಡರ್ ಕನ್ಸ್ಟ್ರಕ್ಷನ್ ಇದ್ದಾಗ ಆಬ್ವಿಯಸ್ಲಿ ಅವರು ಸ್ಯಾಲ್ರಿ ಕೊಡೋಕ್ಕಾಗೋದಿಲ್ಲ. ಸೊ ಹೀಗಾಗಿ ಕೆಲವೊಂದು ಸಲ ಪೇಜ್ ಅಂಡರ್ ಕನ್ಸ್ಟ್ರಕ್ಷನ್ ಇದ್ದಾಗ ಸ್ಯಾಲ್ರಿ ಕೂಡ ಅವರು ಕೊಟ್ಟಿಲ್ಲ. ಸೊ ಇದರಿಂದ ನಮಗೆ ಯಾವುದು ಲಾಸ್ ಆಗೋದಿಲ್ಲ ಫ್ರೆಂಡ್ಸ್. ಕಾರಣ ಕಂಪನಿ ಪ್ಯಾರ್ಲಲ್ ಆಗಿ ಓಲ್ಡ್ ಮತ್ತು ನ್ಯೂ ವೆಬ್ಸೈಟ್ ಎರಡೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಅದಕ್ಕೆ ನಾವು ಕೂಡ ಸಹಕಾರವನ್ನು ಮಾಡೋಣ. ಓಕೆ ಫ್ರೆಂಡ್ಸ್, ನಿಮ್ಮ ಅಮೌಂಟು ಎಲ್ಲೂ ಹೋಗೋದಿಲ್ಲ, ಇವತ್ತಿಲ್ಲ ನಾಳೆ ಬಂದೇ ಬರುತ್ತೆ. ಆದರೆ ಸ್ವಲ್ಪ ತಾಳ್ಮೆ ಇರಲಿ ಫ್ರೆಂಡ್ಸ್. ಇನ್ನೂ ಒಂದು ತಿಂಗಳ ಅಥವಾ 2 ತಿಂಗಳ ಬೇಕಾಗಬಹುದು. ಕಾರಣ 10,000 ಒಂದು ದಿನಕ್ಕೆ ಬ್ಯಾಂಕ್ ಕೊಟ್ಟರೆ ಯಾರಿಗಂತ ದುಡ್ಡು ಕೊಡಬೇಕು ಕಂಪ್ನಿ ಅಲ್ವಾ? ಸೊ ಇದು ಬ್ಯಾಂಕಿಂದ ಪ್ರಾಬ್ಲಮ್ ಆಗಿರೋದು, ಕಂಪ್ನಿಯಿಂದ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಯಾವೇ ಕಸ್ಟಮರ್ಸ್ಗೂ ಆಗಿಲ್ಲ. ಸೊ ಸ್ವಲ್ಪ ನಿಮ್ಮ ಸಹಕಾರ ಇದ್ದರೆ ಕಂಪ್ನಿಯವರಿಗೆ ಒಳ್ಳೆಯದು ಫ್ರೆಂಡ್ಸ್. ಆದಷ್ಟು ತಾಳ್ಮೆಯಿಂದ ಇರಿ, ನಿಮ್ಮ ಅಮೌಂಟು ನಿಮಗೆ ಬರುತ್ತೆ. ಓಕೆ, ಸೊ $32 ಹೊಸ ಪ್ಲ್ಯಾನಲ್ಲಿ ತುಂಬ ಚೆನ್ನಾಗಿ ಆಪ್ಷನ್ಸ್ ಎಲ್ಲ ಇದ್ದಾವೆ. ನೀವು ಚೆನ್ನಾಗಿ ಅಮೌಂಟನ್ನು ಮಾಡ್ಬೋದು. ಈ ಗೇಮಿಂಗ್ ಆಗಿರ್ಬೋದು ಅಥವಾ ರೀಚಾರ್ಜ್ ಆಗಿರ್ಬೋದು, ನಿಮ್ಮ ಸ್ಮಾರ್ಟ್ ಫೋನ್ ಯೂಸ್ ಮಾಡಿ ನಿಮ್ಮ ಅನೇಕ ಥರದ ಅರ್ನಿಂಗ್ಸ್ ಎಲ್ಲ ಇಲ್ಲಿ ಆಪ್ಷನ್ಸನ್ನು ಕೊಡ್ತಿದ್ದಾರೆ. ನಿಮಗೆ ಚೆನ್ನಾಗಿ ದುಡ್ಕೋಬೋದು ಅಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. 32 ಪ್ಲ್ಯಾನಿಗೆ ನೀವು ಶಿಫ್ಟ್ ಆದರೆ ಒಳ್ಳೆಯದು, ನೀವು ಅರ್ನ್ ಮಾಡಬಹುದು, ಏನು ತೊಂದರೆ ಏನಿಲ್ಲ ಫ್ರೆಂಡ್ಸ್. ಓಕೆ, ಸೊ ನೋಡಿ, ಯೋಚನೆ ಮಾಡಿ. ನೀವು ಹಳೆ ವೆಬ್ಸೈಟಿಂದ ಅಮೌಂಟ್ ತಗೊಂಡು ನಂತರ ಸ್ವಿಚ್ ಆಗೋದಾದರೂ ಓಕೆ, ಇಲ್ಲ ಈಗಲೂ ಆಗೋದಾದರೂ ಓಕೆ. ಸೊ ನಿಮಗೆ ಮತ್ತೆ ಆಪ್ಷನ್ ಕೊಡ್ತಾರೆ ಸ್ವಿಚ್ ID ಮಾಡಲಿಕ್ಕೆ. ಸೊ ಕೊಟ್ಟಾಗ ಇಮಿಡಿಯೇಟಾಗಿ ಸ್ವಿಚ್ ID ಮಾಡ್ಕೊಳ್ಳಿ. 32 ಪ್ಲ್ಯಾನಿಗೆ ನೀವು ಹೋದರೆ ಅಲ್ಲೂ ಕೂಡ ನೀವು ಅರ್ನ್ ಮಾಡ್ಬೋದು. ಸೊ ಯಾವುದೇ ಕಾರಣಕ್ಕೂ ಕಂಪ್ನಿ ಯಾರಿಗೂ ಮೋಸ ಮಾಡಿಲ್ಲ ಫ್ರೆಂಡ್ಸ್, ನೀವೇ ಯೋಚನೆ ಮಾಡಿ ನೋಡಿ. ಓಕೆ, ಸೊ ಸ್ವಲ್ಪ ಡಿಲೇ ಆಗಿದೆ ನಿಮ್ಗೆ ಅಮೌಂಟ್ ಬರೋದು. ಓಕೆ, ಇನ್ನೂ ಡಿಲೇ ಆಗುತ್ತೆ, ಖಂಡಿತ ಆಗುತ್ತೆ. ಓಕೆ ಫ್ರೆಂಡ್ಸ್, ಸೊ ನಿಮ್ಮ ಸಹಕಾರ ಕಂಪ್ನಿ ಜೊತೆಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇನ್ನು ನಿಮಗೆ ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ ನನ್ನ ಮೊಬೈಲಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ, ಇಲ್ಲ ವಾಯ್ಸ್ ರೆಕಾರ್ಡ್ ಹಾಕಿ ಫ್ರೆಂಡ್ಸ್. ಓಕೆ, ಸೊ ಆದಷ್ಟು ಫೋನ್ ಮಾಡೋದನ್ನು ಅವಾಯ್ಡ್ ಮಾಡಿ, ಆದಷ್ಟು ವಾಯ್ಸ್ ರೆಕಾರ್ಡನ್ನು ಹಾಕಿ ಫ್ರೆಂಡ್ಸ್. ಓಕೆ, ಇದು ನನ್ನ request. Thank you very much. All the best.